ದತ್ತರಾಜ್, ಬಾಗಲೂರು ರೆವಿನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಕರ್ಮಕಾಂಡದ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನೀಡೋದಾದ್ರೆ ದತ್ತರಾಜ್.
ಪ್ರಮೋದ್, ಇದು ರಿಯಲ್ ಕಥೆಯನ್ನ ಹೇಳ್ತೀನಿ ಕೇಳಿ. ಇಲ್ಲಿ ಸಂದೀಪ್ ಸಿಂಗು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಯಲಹಂಕ ತಾಲೂಕಿನ ಯಾವ್ಯಾವ ಭಾಗ, ಬಾಗ್ಲೂರು ಇರ್ಬೋದು, ಅದೇ ರೀತಿಯಾಗಿ ಹುಣಸಮಾರನಹಳ್ಳಿ ಇರ್ಬೋದು, ಎಲ್ಲ ಭಾಗದಲ್ಲೂ ಕೂಡ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿದ್ದು ನಂತರದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆಗಿ ಈಗ ಇನ್ನೂ 9 ವರ್ಷದ ಸೇವೆ ಇದೆ. ಅಂದರೆ 51 ವರ್ಷ. 51 ವರ್ಷದಲ್ಲಿ ಎಷ್ಟು ಪ್ರಾಪರ್ಟಿ ಮಾಡಿರ್ಬೋದು? ಇದೇ ರೀತಿಯಾಗಿ ಭೂಮಾಫಿಯಾ ಭೂಗಳರ ಜೊತೆ ಕೈ ಜೋಡಿಸ್ಕೊಂಡು ಮಿನಿಮಮ್ ಅಂತ ಹೇಳಿದ್ರೆ 200ರಿಂದ 250 ಕೋಟಿವರೆಗೂ ಕೂಡ ವ್ಯವಹಾರ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಬಾರ್ಡರ್ ಜಾಗದಲ್ಲಿ SR ವ್ಯಾಲ್ಯೂಗಳು ಜಾಸ್ತಿ ಆಗ್ತಾ ಇದೆ, ಲ್ಯಾಂಡ್ ರೇಟ್ ಇದೆಲ್ಲ ಒಂದಕ್ಕಿಂತ ಜಾಸ್ತಿ ಆಗುವಂಥದ್ದು. ಇಂತಿಷ್ಟು ಪ್ರಾಪರ್ಟಿಗಳನ್ನು ಯಾವುದೋ ಸರ್ಕಾರದ ಜಾಗವನ್ನು ಕಬಳಿಸ್ಕೊಂಡು ಅದಕ್ಕೆ ಏನು ಪೋಡಿಗಳನ್ನು ಮಾಡಿಸಿ ಅದಕ್ಕೆ ಸರ್ವೆ ನಂಬರ್ಗಳನ್ನು ಚೇಂಜ್ ಕೊಟ್ಟು ಸುಣ್ಣ ಬಣ್ಣ ಹೊಡೆದು ಅದನ್ನು ಯಾರಿಗೋ ಸೇಲ್ ಮಾಡಿ ಆ ವ್ಯಕ್ತಿ ಒಂದು 3-4 ವರ್ಷದಲ್ಲಿ ಯಾರು ಸೇಲ್ ಆಗ್ತಾರೆ, ಭೂಗಳ ಇರ್ತಾನೆ, ಆತ ಇನ್ನೊಬ್ಬ ವ್ಯಕ್ತಿಗೆ ಸೇಲ್ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ರಿಯಲ್ ಆಗಿ ಆ ಜಾಗ ಅಲ್ಲಿ ವೆರಿಫಿಕೇಶನ್ ಮಾಡುವಂತಹ ಕೆಲಸವನ್ನು ಇದೇ ಸಂದೀಪ್ ಸಿಂಗ್ ಮಾಡಬೇಕಿರುತ್ತೆ. ಆದರೆ ಸಂದೀಪ್ ಸಿಂಗಿಗೆ ಅಲ್ಲಿ ಹೋಗಿ ಮಾಡುವಂತಹ ಕೆಲಸಗಳೇನಿಲ್ಲ. 5 ಸ್ಟಾರ್ ಹೋಟೆಲಲ್ಲಿ ಕೂತ್ಕೊಳ್ಳೋದು, ಅವ್ರನ್ನ ಇವ್ರನ್ನ ಕರ್ಸ್ಕೊಳ್ಳೋದು, ಭೂಗಳರನ್ನ ಅಲ್ಲಿ ವ್ಯವಹಾರಗಳನ್ನ ಮಾಡೋದು, ಅವ್ರು ಕೊಟ್ಟಂಥ ರೋಲೆಕ್ಸ್ ವಾಚನ್ನೇ ಹಾಕೊಂಡು ಎಂಜಿಲ್ ಸುರಿಸುವಂತಹ ಕೆಲಸವನ್ನು ಇದೇ ಸಂದೀಪ್ ಸಿಂಗ್ ಮಾಡ್ತಾ ಇದ್ದ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಂಗಹಳ್ಳಿ ಅಂತ ಹೇಳಿ ಈ ಒಂದು ಯಲಹಂಕ ಭಾಗದ ಸಿಂಗಹಳ್ಳಿ ಏನಿದೆ, ಆ ಗ್ರಾಮಸ್ಥರು ನಮ್ಮದೊಂದು ಕೆರೆ ಇತ್ತು, ಆ ಕೆರೆ ಆಸುಪಾಸಿನಲ್ಲಿ ನಮ್ಮ ಪ್ರಾಪರ್ಟಿಗಳಿದ್ವು, ಅಲ್ಲೆಲ್ಲದಕ್ಕೂ ಕೂಡ ಅದೇ ಕೆರೆಯ ನೀರನ್ನು ಹಾಕ್ತಾ ಇದ್ವಿ. ಆದರೆ ಕೆರೆ ಇತ್ತೀಚೆಗೆ 15-20 ವರ್ಷದ ಹಿಂದೆ ಎಲ್ಲ ಬತ್ತಿ ಹೋದ ನಂತರದಲ್ಲಿ ಅದನ್ನು ಒಂದು ಲೇಔಟ್ ಥರ ಮಾಡ್ಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಪೀಸ್ ಬೇಕು, 33 9 ಸರ್ವೆ ನಂಬರ್ 9, 10, 11 ಈ ರೀತಿಯಾಗಿ ಅದನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಒಬ್ಬೊಬ್ಬರ ಹೆಸರಿಗೆ ಅಲ್ಲಿ ಒಬ್ಬರು ರೈತರು ಅಲ್ಲ ಅಂತ ಹೇಳಿದ್ರು ಕೂಡ ರೈತರು ಅಲ್ಲಿ ಸೃಷ್ಟಿಯಾಗ್ತಾರೆ, ಸತ್ತವರು ಕೂಡ ಎದ್ದು ಬಂದು ನೇರವಾಗಿ ರಿಜಿಸ್ಟರ್ ಮಾಡಿಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ವ್ಯವಹಾರ ಶುರು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 1-2 ವರ್ಷ ಅಂದರೆ ಅವ್ರ ಹೆಸರಿಗೆ ಯಾವ ವ್ಯಕ್ತಿ ಭೂಗಳ ಬರ್ತಾನೆ ಅವನ ಹೆಸರಿಗೆ ಮಾಡುವಂಥ ಕೆಲಸಗಳು ಮಾಡ್ತಾರೆ. ಆ ಭೂಗಳ ಏನು ಮಾಡ್ತಾನೆ, 2 ವರ್ಷದಲ್ಲಿ ನಮ್ದೊಂದು 1 ಎಕರೆ ಪೀಸ್ ಇದೆ ಸರ್, ಸರಿಯಾದಂಥ ಚೌಕವಾಗಿರ್ತಕ್ಕಂಥ ಜಾಗ, ನೀವು ಇದನ್ನ ಪರ್ಚೇಸ್ ಮಾಡಿ ಅಂತ ಹೇಳಿ ಯಾವುದೋ ಒಬ್ಬ ಬಿಲ್ಡರ್ ತಲೆಗೆ ಕಟ್ಟುವಂತಹ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಂಗಹಳ್ಳಿಯಲ್ಲಿ ಗ್ರಾಮಸ್ಥರು ಏನು ಮಾಡ್ತಾರೆ, ಇದೊಂದು ಈ ರೀತಿಯಾದಂಥ ಸಮಸ್ಯೆ ಆಗಿದೆ ಸರ್, ನಮ್ಮ ಊರಿನ ಎಲ್ಲ ಕೆರೆ ಹೊಳ್ಳ ಕಳ್ಳ ಏನು ಹಳ್ಳ ಕೊಳ್ಳಗಳೇನಿರ್ತವೆ ಇದೆಲ್ಲದೂ ಕೂಡ ಇದೇ ರೀತಿಯಾಗಿ ಭೂಮಾಫಿಯಾದ ವ್ಯಕ್ತಿಗಳು ಈ ರೆವೆನ್ಯೂ ಇನ್ಸ್ಪೆಕ್ಟರ್ಗಳ ಜೊತೆ ಸೇರ್ಕೊಂಡು ಈ ರೀತಿ ವ್ಯವಹಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ACಗಳು ಇರ್ಬೋದು, ಅದೇ ರೀತಿಯಾಗಿ ತಹಸೀಲ್ದಾರರು ಕೂಡ ಶಾಮೀಲಾಗಿದ್ದಾರೆ. ದಯಮಾಡಿ ನಮಗೊಂದು ಈ ಒಂದು ಜಾಗವನ್ನು ಬಿಟ್ಕೊಡಿ, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗುತ್ತೆ. ನಮ್ಮ ಜಾಗನೂ ಕೂಡ ಅಕ್ಕಪಕ್ಕದಲ್ಲೇ ಇದೆ, ಅದನ್ನು ಕೂಡ ಅಕ್ವೈರ್ ಮಾಡ್ಕೋಬೋದು. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಇವರನ್ನು ಬಿಡಬೇಡಿ ಅಂತ ಕಂದಾಯ ಸಚಿವರಾಗಿರ್ತಕ್ಕಂಥವ್ರಿಗೂ ಕೂಡ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ, DCಯೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ಲ. ಸಂದೀಪ್ ಸಿಂಗಿಗೆ ಈ ವಿಚಾರಗಳು ಹೊರಗಡೆ ಬರ್ತಾ ಇದ್ದಂತೆ ರೆವಿನ್ಯೂ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ರಪ್ಪ ಅಂತೇಳಿ ಹೇಳ್ತಾ ಇದ್ದಂತೆ ಇಲ್ಲ ಅವ್ರನ್ನ ವರ್ಗಾವಣೆ ಮಾಡುವಂಥ ಕೆಲಸಗಳು ಮಾಡ್ತಾರೆ. ಸಂದೀಪ್ ಸಿಂಗು ಈ ಸಸ್ಪೆಂಡ್ ಮಾಡ್ತಾ ಇದ್ದಂಗೆ KITಗೆ ಹೋಗ್ತಾರೆ, KITಯಿಂದ ಹೊರಗಡೆ ಬರ್ತಾರೆ. ನಂತರದಲ್ಲಿ ಸಸ್ಪೆಂಡ್ ಆಗಿದ್ದೀನಿ, ಅದಕ್ಕೋಸ್ಕರ ನಾನು ಇಲ್ಲಿರೋಕ್ಕೆ ಇಷ್ಟಪಡಲ್ಲ, ಆನೇಕಲ್ಗೆ ವರ್ಗಾವಣೆ ಮಾಡಿದ್ರೆ ಆನೇಕಲ್ಗೆ ನಂಗೆ ಹೋಗೋಕ್ಕಾಗಲ್ಲ, ನಾನೇನೇ ಇದ್ರೂ ಕೂಡ ಯಲಹಂಕದಲ್ಲಿರುವಂಥ ವ್ಯಕ್ತಿ, ಆ ಕಾರಣಕ್ಕೋಸ್ಕರ ನಾನು ರಾಜೀನಾಮೆ ಕೊಡ್ತೀನಿ. ಯಾಕಂದರೆ 250 ಕೋಟಿ ಮಾಡೋರಲ್ಲ, ಈ 250 ಕೋಟಿ ಖರ್ಚು ಮಾಡಬೇಕು ಅಂತ ಹೇಳಿದ್ರೆ ಇನ್ನೊಂದು 50 ವರ್ಷ ಬೇಕು. ಆ ಕಾರಣಕ್ಕೋಸ್ಕರ ಅಲ್ಲಿ ವ್ಯವಹಾರ ಮಾಡ್ಕೊಂಡು ತಾನು ಸಟ್ಲಾಗಿದ್ದೀನಿ, ಇನ್ನು 9 ವರ್ಷದ ಸೇವೆ ನನಗೇನು ಬೇಡ, ನೀವೇ ಆರಾಮಾಗಿರಿ ಸ್ವಾಮಿ ಅಂತ ಹೇಳಿ ಇಲಾಖೆಯಲ್ಲಿ ಇಷ್ಟು ದಿವಸ ಕೆಲಸ ಕೊಟ್ಟಿದ್ದಕ್ಕೆ thank you ಅಂತ ಹೇಳಿ ಒಂದು ಬರ್ದಿದ್ದಾರೆ. ಆದರೆ ಇಲಾಖೆಯವರು ಕೂಡ ಶಾರ್ಪ್ ಶೂಟರ್ಗಳಿದ್ದಾರೆ. ಅಂದರೆ ಈ ಕಾರಣಕ್ಕೋಸ್ಕರ ಬೇಡ, ಇವ್ರನ್ನ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ಒಂದು ವೇಳೆ ಆರೋಪಿ ಅಂತ ಗೊತ್ತಾದರೆ ಅವ್ರನ್ನ ಜೈಲಿಗೆ ಕಳ್ಸೋಣ ಅನ್ನೋ ರೀತಿಯಲ್ಲೂ ಕೂಡ ಈಗ ಕೂತಿದ್ದಾರೆ. ಆದರೆ ಇದು ಮುಂದೆ ಏನಾಗುತ್ತೆ, ಒಬ್ಬೊಬ್ಬ ಅಧಿಕಾರಿ ಒಂದೊಂದು ವರ್ಷಕ್ಕೆ ಚೇಂಜ್ ಆಗ್ತಾನೆ. ಆ ಕಾರಣಕ್ಕೋಸ್ಕರ ವಿಚಾರಣೆಯನ್ನು ನಡೆಸುವಂಥ ವ್ಯಕ್ತಿಗಳ ಚೇಂಜ್ ಆದರೆ ಕಷ್ಟ ಆಗುತ್ತೆ, ಅವ್ರನ್ನೂ ಡೀಲ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಇಲ್ಲಿ ಕಾಂಪಿಟೇಟಿವ್ ಅಥಾರಿಟಿಯ ಏನು ಬಿಸ್ವಾಸ್, ಆದಿತ್ಯ ಬಿಸ್ವಾಸ್ ಅವರೇನಿದ್ದಾರೆ, ಇದ್ರ ಬಗ್ಗೆ ಗಮನ ಹರಿಸಬೇಕು. ಹೌಸಿಂಗ್ ಸೊಸೈಟಿಗಳು ಅಥವಾ ಬೇರೆ ಬೇರೆ ಸೊಸೈಟಿಗಳು ಸ್ಕ್ಯಾಮ್ಗಳೇನಿದ್ದಾವೆ ಅದೆಲ್ಲದನ್ನು ಕೂಡ ವೆರಿಫೈ ಮಾಡುವಂಥದ್ದು, ಇನ್ವೆಸ್ಟಿಗೇಷನ್ ನಡೆಸುವಂಥದ್ದು, KPID ಆ್ಯಕ್ಟಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ರಿಕವರಿ ಮಾಡಿಸುವಂತಹ ಕೆಲಸವನ್ನು ಆದಿತ್ಯ ಬಿಸ್ವಾಸ್ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕೇಸಲ್ಲೂ ಕೂಡ ಕಂದಾಯ ಇಲಾಖೆಯಲ್ಲಿ 33 ಎಕರೆಯ ಏನು ಗೋಲ್ಮಾಲ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು FIR ಮಾಡ್ಕೊಂಡು A1 ಆರೋಪಿಯಾಗಿ ಇದೇ ಸಂದೀಪ್ ಪಾಟೀಲನ್ನು ಫಿಕ್ಸ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಭೂಗಳರು ಯಾರಿದ್ದಾರೆ, ಅದೇ ರೀತಿಯಾಗಿ ತಹಸೀಲ್ದಾರ್ ಇನ್ವಾಲ್ವ್ಮೆಂಟ್ ಇದ್ದಾರಾ ಅಥವಾ ಅದೇ ರೀತಿಯಾಗಿ AC involvement ಇದ್ದಾರಾ, ಇದೆಲ್ಲದನ್ನು ಕೂಡ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಬೇಕಾಗುತ್ತೆ. ಇನ್ನೊಂದು ವಿಚಾರ, ಈ ಸಂಬಂಧಪಟ್ಟ ಹಾಗೆ ಎಲ್ಲೂ ಯಾವ ಮೀಡಿಯಾದಲ್ಲೂ ಬೇಡ, BTVಯಲ್ಲೂ ಸ್ಟೋರಿ ಹೋಗಬಾರ್ದು ಅಂತ ಹೇಳಿ ಕೋರ್ಟ್ಗೆ ಹೋಗುವಂತಹ ಕೆಲಸವನ್ನು ಕೆಲ ವ್ಯಕ್ತಿಗಳು ಇದೆ ಸಂದೀಪ್ ಪಾಟೀಲ್ನ ಟೀಮ್ ಏನೇನು ಹೋಗುತ್ತೆ. ಆದರೆ ಅಲ್ಲಿ CCH 26 ನ್ಯಾಯಾಲಯದ ನ್ಯಾಯಾಧೀಶರು ಏನು ಹೇಳ್ತಾರೆ, ನಿಮ್ಮ ಒಂದು ಆಸ್ತಿಗಿಂತ ಹೆಚ್ಚಾಗಿ ನಿಮ್ಮ ಒಂದು ಏನು ವ್ಯಕ್ತಿತ್ವ ಅಥವಾ ಉಳಿದಿರ್ತಕ್ಕಂಥ ಮೌಲ್ಯಗಳು ಪ್ರಮುಖವಾಗಿರುತ್ತೆ, ಯಾವುದೇ ವ್ಯಕ್ತಿಯ ಹೆಸರುಗಳನ್ನು ಹಾಳು ಮಾಡೋಂಗಿಲ್ಲ. ಆದರೆ ನಿಮಗೆ ಸೇಲ್, ವಾದಿಗೆ ಸೇಲ್ ಮಾಡಿರ್ತಕ್ಕಂಥ ಮಾರಾಟಗಾರರು ಯಾರಿದ್ದಾರೆ, ಆ ಮಾರಾಟ ಮಾಡಿರ್ತಕ್ಕಂಥ ವ್ಯಕ್ತಿಯ ಸೇಲ್ ಡೀಡ್ ಟೈಟಲ್ ಏನಿದೆ ಸರಿಯಾದ ರೀತಿಯಲ್ಲಿ ಇಲ್ಲ, ಅದರ ಬಗ್ಗೆ ನಮಗೆ ಅನುಮಾನ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಯಾವುದೋ ಥರ್ಡ್ ಪರ್ಸನ್ಗೆ ಸೇಲ್ ಮಾಡಾಯಿತು, ಆದರೆ ಸೇಲ್ ಮಾಡಿದಂಥ ಖತರ್ನಾಕ್ ವ್ಯಕ್ತಿ ಏನಿದೆ ಕಳ್ಳ, ಆ ವ್ಯಕ್ತಿಯ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಇಂಡೈರೆಕ್ಟ್ ಆಗಿ ಹೇಳಿದ ರೀತಿಯಲ್ಲಿದೆ. ಆ ಕಾರಣಕ್ಕೋಸ್ಕರ ಇನ್ವೆಸ್ಟಿಗೇಷನ್ ಸರಿಯಾದ ರೀತಿಯಲ್ಲಿ ಆಗಬೇಕು. ಆರೋಪಿಗಳು ಸಂದೀಪ್ ಪಾಟೀಲ್ ಇದ್ದರೆ ಸಂದೀಪ್ ಪಾಟೀಲ್ನೇ A1 ಮಾಡಬೇಕು, ಉಳಿದಿರ್ತಕ್ಕಂಥ DC ಅಥವಾ ACನೋ ಅಥವಾ ತಹಸೀಲ್ದಾರೋ ಇನ್ವಾಲ್ವ್ಮೆಂಟ್ ಇದ್ದಿದ್ದೇ ಹೋದಾದರೆ ಅವ್ರನ್ನೂ ಕೂಡ ಜೈಲಲ್ಲಿ ಕೂರಿಸುವಂಥ ಕೆಲಸಗಳು ಆಗಬೇಕು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್. ಎಸ್.